ನಮಸ್ಕಾರ ಸ್ನೇಹಿತರೆ, ಎಸ್ ಎನ್ ನ್ಯೂಸ್ಗೆ ಸ್ವಾಗತ. ಇಂದು ಸರಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮಾರಿಹಾಳದಲ್ಲಿ ಕಲಿಕಾ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಮಾರಿಹಾಳ ಗ್ರಾಮದಲ್ಲಿ ಕಲಿಕಾ ಹಬ್ಬವನ್ನು ಏರ್ಪಡಿಸಲಾಗಿದ್ದು, ಈ ಕಲಿಕಾ ಹಬ್ಬದಲ್ಲಿ ಮಕ್ಕಳಿಗೆ ನೃತ್ಯ, ಹಾಡುಗಳು, ಬೇರೆ ಬೇರೆ ವಿವಿಧ ಸ್ಪರ್ಧೆಗಳಲ್ಲಿ ಏರ್ಪಡಿಸಿ ಮಕ್ಕಳನ್ನು ಹುರಿದುಂಬಿಸಲಾಯಿತು. ಕರ್ನಾಟಕ ಸರ್ಕಾರ ಮತ್ತು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಆದೇಶದ ಅನ್ವಯ ಮಾರಿಹಾಳ ಕ್ಲಸ್ಟರ್ ಮಟ್ಟದ ಎಫ್ ಎಲ್ ಎನ್ ಮಕ್ಕಳ ಕಲಿಕಾ ಹಬ್ಬವನ್ನು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮಾರಿಹಾಳನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದರಂತೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮಾರಿಹಾಳ್ ಪ್ರಧಾನ ಗುರುಗಳಾದಂತಹ ಶ್ರೀ ಎಂ ಡಿ ಅಂಬಡಗಟ್ಟಿ ಹಾಗೂ ಸಿಬ್ಬಂದಿವರ್ಗ ಅಚ್ಚುಕಟ್ಟಾಗಿ ತಯಾರಿಯನ್ನು ಮಾಡಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಮನ್ವಯ ಅಧಿಕಾರಿಯಾದಂತಹ doctor M S Medar sir ಹಾಗೂ ನೋಡಲ್ ಅಧಿಕಾರಿಗಳಾದಂತಹ ಶಿಕ್ಷಣ ಸಂಯೋಜಕರು ಯಲಬುರ್ಗಿ ಸರ್ ಹಾಗೂ ಸಮೂಹ ಸಂಪನ್ಮೂಲ ಅಧಿಕಾರಿ ಶ್ರೀಮತಿ ಪಿ ವಿ ಗಿರಿಯಪ್ಪಗೌಡರ್ ಹಾಗೂ ಮಾರಿಹಾಳ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಮತಿ ಗಿರಿಜಾ ಪಾಟೀಲ್, ಅದರಂತೆ ಕರ್ನಾ ಕನ್ನಡ ಮತ್ತು ಉರ್ದು ಶಾಲೆಗಳ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಈ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು ಈ ಕಲಿಕಾ ಹಬ್ಬದಲ್ಲಿ ಭಾಗವಹಿಸಿದರು.
ಅಧಿಕಾರಿಗಳ ಕಾರ್ಯಾಲಯ, ಬೆಳಗಾವಿ ಗ್ರಾಮೀಣ ವಲಯ ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರ ಮಾರಿಹಾಳ ಇವರು ಆಯೋಜಿಸಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ F L F L N ಕಲಿಕಾ ಹಬ್ಬ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾರಿಹಾಳ ಕ್ಲಸ್ಟರಿನ ಎಲ್ಲ ಕನ್ನಡ ಹಾಗೂ ಉರ್ದು ಶಾಲೆಗಳ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಪ್ರಧಾನ ಗುರುಗಳೇ, ಗುರು ಮಾತೆಯರೇ, ನೋಡಲ್ ಅಧಿಕಾರಿಗಳೇ, ಕಲಿಕಾ ಹಬ್ಬದ ಸಂಪನ್ಮೂಲ ವ್ಯಕ್ತಿಗಳೇ, ಸಮೂಹ ಸಂಪನ್ಮೂಲಗಳೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ ಹಾಗೂ ಆರ್ ಡಿ ಹೈಸ್ಕೂಲಿನ ಪ್ರಧಾನ ಗುರುಗಳೇ, ಊರಿನ ಗಣ್ಯ ಹಿರಿಯರೇ, ಶಿಕ್ಷಣ ಪ್ರೇಮಿಗಳೇ, ಎಲ್ಲ ಶಾಲೆಯ ಮುದ್ದು ಮಕ್ಕಳೇ.
ಆ, ನಮ್ಮ ಇ ಸಿ ಒ ಸರ್ ಆದಂತ ಯಲಗುತ್ತಿ ಸರ್ ಅವರೇ, ಇನ್ನುಳಿದ ಎಲ್ಲ ಆ, ಶಿಕ್ಷಕರ ಸಂಘದ ಅಧ್ಯಕ್ಷರೇ, ಅತಿಥಿಗಳೇ ಹಾಗೂ ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಎಲ್ಲ ಶಾಲೆಯಿಂದ ಬಂದಂತಹ ಮುಖ್ಯ ಶಿಕ್ಷಕರೇ ಹಾಗೂ ಶಿ- ಸಹ ಶಿಕ್ಷಕರೇ, ಮುದ್ದು ಮಕ್ಕಳೇ, ಇವತ್ತಿನ ದಿನ ನಾವು ಈ ಕಾರ್ಯಕ್ರಮವನ್ನ ಮಕ್ಕಳ ಹಬ್ಬವಾಗಿ ಪರಿವರ್ತನೆ ಮಾಡಿದ್ದೀವಿ. ಯಾಕಂದ್ರ ಕಲಿಕಾ ಹಬ್ಬ ಅನ್ನೋದು ಒಂದು ಮಕ್ಕಳಿಗಾಗಿ ಇರುವಂತ ಹಬ್ಬ. ಇದು ವೇದಿಕೆ ಚಟುವಟಿಕೆಗಳನ್ನ ಪೋಷಕರು ಮತ್ತು ಸಮುದಾಯ ಮುಂದೆ ನಾವು ವ್ಯಕ್ತಪಡಿಸಬೇಕಾಗಿದೆ. ಯಾಕಂದ್ರೆ ನಮಗ್ ಮೊದಲು ಕೋವಿಡ್ ಬಂದಾಗ ಏನಾತಂತಂದ್ರ ನಮಗ್ ಮಗ ನಾವ್ ಏನ್ ಮಾಡಿದೀವಿ, ಆ ವಿದ್ಯಾಗಮ, ಕಲಿಕಾ ಚೇತರಿಕೆ, ಆಮ್ಯಾಗ ಎ- ಇನ್ನೂ ಹಲವಾರು ಈ ವರ್ಷ ಬಂದಂತದ್ದು ಎಫ್ ಎಲ್ ಎನ್ ಬುನಾದಿ ಅಕ್ಷರ ಜ್ಞಾನ ಮಕ್ಕಳಿಗೂ ಒಂದು ಆ, ಬರವಣಿಗೆ ಮತ್ತು ಸಂಖ್ಯೆಗಳನ್ನ ಬರುವಂತ ಒಂದ ಉದ್ದೇಶದಿಂದ ಎಲ್ಲಾ ಮಕ್ಕಳು ಕಲಿಬೇಕು. ಶಾಲೆ ನಾವೇನ್ ಮಾಡ್ತೀವಿ, ಕ್ಲಾಸ್ನಾಗ ಇದ್ದಾಗ ಮಕ್ಕಳಿಗೆ ಕಲಿಸ್ತಿರ್ತೇವೆ. ಹಿಂದುಳಿದ ಮಕ್ಕಳನ್ನ ಆ, ಅವ್ರು ಹಿಂದೆ ತಗೊಂಡು ಹೋಗ್ತಿರ್ತೇವೆ. ಅವಕ್ಕಾಗಿ ಹೆಚ್ಚು ಒತ್ತು ಕೊಡ್ತಿರ್ಲಿಲ್ಲ. ಕೊಡ್ತಿದ್ದು ಪರಿಹಾರ ಬೋಧನೆ ಇವೆಲ್ಲ ಮಕ್ಕಳಿಗೆ, ಹಿಂದುಳಿದ ಮಕ್ಕಳಿಗೆ ಒಂದ್ ಸ್ವಲ್ಪ ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳಿಗೆ ಅಳವಡಿಸ್ಕೊಳ್ತಾ ಇದ್ವು. ಆದ್ರೆ ಈ ಕಲಿಕಾ ಎಫ್ ಎಲ್ ಎನ್ ಅನ್ನುವಂಥದ್ದು ಬಂದಾಗ
ಪ್ರೀತಿಯಿಂದ ಮಕ್ಕಳ ಮೇ- ಮಕ್ಕಳ ಮೇಲಿನ ಒಂದು ಅಭಿಮಾನದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇವತ್ತು ಇಲ್ಲಿ ಮಾರಿಹಾಳ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮ ನಡೀತಾ ಇದೆ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸಂಘಗಳ ವಿವಿಧ ಪದಾಧಿಕಾರಿಗಳು, ಸಿ ಆರ್ ಪಿ ಅವರು, ಇ ಸಿ ಅವರು, ಎಲ್ಲರೂ ಹೆಸರು ತಗೊಂಗಿಲ್ಲ, ಯಾಕಂದ್ರೆ ಟೈಮ್ ಭಾಳ ಆಗ್ಬಿಟ್ಟೈತೆ. ಈ ಶಾಲೆಗೆಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು, ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿದಂಥ ಎಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರಿಗೆ, ಊರಿನ ನಾಗರಿಕರಿಗೆ, ಗಣ್ಯ ನಾಗರಿಕರಿಗೆ, ಪಾಲಕರಿಗೆ, ಪೋಷಕರಿಗೆ ವಂದನೆಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂತಂದ್ರೆ ಮಕ್ಕಳು. ನೀವೇ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು. ನಿಮ್ಮ ನಮ್ಮ ಇಲ್ಲಿ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಇದ್ದಾರೆ. ತಳವಾರ ಮೇಡಮ್ ಆಗಿರ್ಬೋದು, ತಲ್ಲೂರು ಸರ್ ಆಗಿರ್ಬೋದು, ಮತ್ತೆ ನಮ್ಮ ಮಲ್ಲಣ್ಣವ್ರ ಸರ್.
ಹೇಳಕ್ ಬಯಸ್ತಿದ್ದೇನೆಂದ್ರೆ, ಎಲ್ಲ ಸರನೇ ಹೇಳ್ಬಿಟ್ರಿ ಈಗ ನಿಮಗೆ ಮಕ್ಕಳ ಹಬ್ಬ ಅಂದ್ರೆ ನಾವು ಮಕ್ಕಳು ಏನು ಮಾಡಬೇಕು ಅದು ಅನ್ನೋದು. ಅವ್ರು ಏನು ಉಳಿಸೋದಿಲ್ಲ ಹೇಳಕ. ಅದಕ್ಕೆ ಈಗ ಏನು ಹೇಳ್ಬೇಕಂದ್ರೆ, ಈಗ ನಾವು ಮಕ್ಕಳ ಮಕ್ಕಳಾಗಿ ನಿಮ್ಮ ಜೊತೆ ನಾವು ಮಕ್ಕಳಾಗಿ ಈಗೇನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಂಡೇವಲ್ಲ, ಇದು ಒಂದು ನಮಗೆ ಖುಷಿ ನೆನೆ. ಅಂದ್ರೆ ಈ ಖುಷಿ ಎಲ್ಲರಿಗೂ ಸಿಗುದಿಲ್ಲ.
ಆದ್ರೆ ಈಗ ಈಗ ಎಲ್ಲ ಈ ಈ.
ಮಕ್ಕಳಿಗೆ ಹೇಳಿದ್ದೆ, ಕಲಿಕಾ ಹಬ್ಬ ಅಂದ್ರ ಏನಂದ್ರ ನಮಗ್ ಗೊತ್ತಿರಕಿಲ್ಲ. ನಾ ಕಲಿಯುವಾಗ ನಾ ಕಲಿಯುವಾಗ ಇದ ಶಿಕ್ಷಕ ಇದ ಎಲ್ಲ ಇಲ್ಲಿದ್ದಾಗ ಕಲಿಕಾ ಹಬ್ಬ ಹೆಂಗ್ ಇರ್ತೈತೆ ಅನ್ನೋದು ನಮ್ಮನ್ನ ಕರೆದಿಲ್ಲ. ಅವಾಗ ಇತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನನಗೆ ಭಾಳ ಖುಷಿ ಆಯ್ತು. ನಮ್ಮ ಮಕ್ಕಳನ್ನ ಮೇನ ಶಿಕ್ಷಣ ಮೊದಲ, ಶಿಕ್ಷಣ ಇಲ್ಲದೆ ಏನೂ ಇಲ್ಲ. ನಾನ್ ನೋಡ್ರಿ ಈಗ ಇನ್ನೂ ನಿಮ್ಮ ಅಂತ ಕುಂತ್ ಕಲಿಬೇಕಂತ ಆಸೆ ಐತಿ, ಬುದ್ಧಿ ಬಂದೈತಿ ನನಗ. ಆದ್ರೆ ಈಗ ಕಲಿಯಾಕ ಚಾನ್ಸ್ ಇಲ್ಲ, ಚಾನ್ಸ್ ಇಲ್ಲ. ಅದಕ್ಕ ಕಲೀರಿ ಅಂತೇಳಿ ನಮ್ಮ ಶಿಕ್ಷಕರು ಭಾಳ ಒತ್ತಡ ಮಾಡ್ತಾರು. ನಾ ನಮ್ಮ ಗ್ರಾಮ ಪಂಚಾಯತ್ ಅವ್ರಿಗೆ ಹೇಳ್ತೀನಿ, ಕೆಲಸ ಮಾಡ್ರಿ, ನಮ್ಮ ಅಭಿವೃದ್ಧಿ ಮಾಡಿ ಮಕ್ಳಿಗೆ ಹೆಲ್ಪ್ ಮಾಡೋದು ಕೆಲಸ ನಂದ. ನಾ ಎಲ್ಲಕ್ಕೂ ಹೋರಾಡಿ ಕೆಲಸ ಮಾಡಿಸ್ತೀನಿ. ನಮಗೆ ಶಿಕ್ಷಣ ಸೇವಕರ ನಮ್ಗೆ ಅಷ್ಟು ಹೆಲ್ಪ್ ಮಾಡ್ಲಿ ಅಂತೇಳಿ ಒಂದೆರಡು ಮಾತುಗಳನ್ನ ಮುಗಿಸುತ್ತೀನಿ. ಎಲ್ಲ ಹೇಳಿದಾರೆ ಈಗಾಗಲೇ, ಒಂದೆರಡು ಮಾತು ಹೇಳ್ತೀನಿ, ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ನಮ್ಮ ಮುದ್ದು ಮಕ್ಕಳಿಗೆ ಮೊದಲು ನಮಸ್ಕಾರ.
ಫೈಲ್ಗಳನ್ನು ಉದ್ಘಾಟನೆ ಮಾಡಿದಂತ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೂ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ನಾಡ ಹಬ್ಬ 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 ಜೋರು ಹಬ್ಬ, ತಾಳ ಮೇಳದಿಂದ ಹಬ್ಬ, ನಮ್ಮ ದೇಶ ತುಂಬಾ ದೊಡ್ಡ ಹಬ್ಬ. ಕೆಂಪು ಕೋಟೆಯ ಮೇಲೆ ನಮ್ಮ ಬಾವುಟ, ಬಿಲ್ಲು ಹಾರಿದೆ ನಮ್ಮ ನಾಡ ಬಾವುಟ. ಸ್ವಾತಂತ್ರ್ಯವೇ ನಾಡ ಹಬ್ಬವಾಗಿದೆ, ಐವತ್ತು ವರ್ಷ ನಮ್ಮ ಪಾಲಿಗಾಗಿದೆ. ಏರಿ ಧ್ವಜವು ಮೇಲೆ ಮೇಲೆ ಹಾರಿದೆ, ಹಾಡೋ ಹಾಡಿಗೆ ಕೇಳಿ ತಾನು ಕೂಗಿದೆ. ಹಬ್ಬ ಹಬ್ಬ ನಾಡ ಹಬ್ಬ, ಹಬ್ಬ ಹಬ್ಬ ಜೋರು ಹಬ್ಬ, ಏ ತಾಳ ಮೇಳದಿಂದ ಹಬ್ಬ, ನಮ್ಮ ದೇಶ ತುಂಬಾ ದೊಡ್ಡ ಹಬ್ಬ.